ನಮ್ಮ ರಾಜ್ಯದಲ್ಲಿ ನಾಡು ಕಂಡಂಥ ದೀಮಂತ ನಾಯಕ ದಿವಂಗತ ದೇವರಾಜ್ ಅರಸ್ರವರ ನೂರ ಹತ್ತನೇ ಜಯಂತಿಯನ್ನು ಇವತ್ತು ರಾಜ್ಯದಾದ್ಯಂತ ಆಚರಣೆ ಮಾಡಿದೆ ಅಧ್ಯಕ್ಷರೇ ನನಗೆ ಅವರು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಹುಣಸೂರು ಕ್ಷೇತ್ರದಲ್ಲಿ ನಾನು ಅದೇ ಕ್ಷೇತ್ರವನ್ನು ಪ್ರತಿನಿಧಿಸಲಿಕ್ಕೆ ಅವಕಾಶ ಸಿಕ್ಕಿರ್ತಕ್ಕಂಥದ್ದು ನನ್ನ ಸೌಭಾಗ್ಯ ಅಧ್ಯಕ್ಷರೇ ಆದರೆ ವಿಪರ್ಯಾಸ ಅಂತ ಹೇಳಿದ್ರೆ ಅಧ್ಯಕ್ಷರೇ ಅವ್ರವ್ರು ಏನು ಹಸು ಹೇಳಿದೆ ಅವ್ರ ಊರಿಗೆ ಹೋಗ್ತಕ್ಕಂಥ ರಸ್ತೆನೇ ಸಂಪೂರ್ಣ ಹಾಳಾಗಿದೆ ಇವತ್ತು ಸುದೀರ್ಘ ಅವಧಿಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ ದಿವಂಗತ ದೇವರಾಜು ಅರಸ್ರವರ ಊರು ಅರಸುಕಲಹಳ್ಳಿ ಅವರ ಗ್ರಾಮದ ರಸ್ತೆ ಇವತ್ತು ಹೇಳ್ತಿರೋದು ಅಧ್ಯಕ್ಷೆ ಮೂಲಭೂತ ಸೌಕರ್ಯಗಳು ಬಹಳಷ್ಟು ಕೊರತೆ ಇದೆ ಅವ್ರ ಮನೆಯ ಸ್ಮಾರಕ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಬಹಳಷ್ಟು ದಿವಸಗಳಿಂದ ಮಾಡ್ತಾ ಇದ್ದೀವಿ ಅಧ್ಯಕ್ಷೆ ದಯಮಾಡಿ ನಮ್ಮ ಸರ್ಕಾರ ಇವತ್ತು ದಿವಂಗತ ದೇವರಾಜ ಅರಸ್ರವರ ತತ್ವ ಆದರ್ಶಗಳ ಮೇಲೆ ಬಂದಿರತಕ್ಕಂಥ ಸರ್ಕಾರ ಆದ್ದರಿಂದ ಅವ್ರ ಮನೇನ ಸ್ಮಾರಕವಾಗಿ ಘೋಷಣೆ ಮಾಡಬೇಕು ಅಂತಕ್ಕಂಥ ಒಂದು ಮನವಿಯನ್ನ ಮಾಡಿ ಮಾಡ್ತೀನಿ ಅಧ್ಯಕ್ಷರೇ ಜೊತೆಗೆ ಇವತ್ತು ನಮ್ಮ ಹುಣಸೂರ್ ಕ್ಷೇತ್ರದಲ್ಲಿ ಮಳೆ ಹಾನಿಯಿಂದ ನಾಲ್ಕು ವರ್ಷದಿಂದ ಏನ್ ಮಳೆ ಹಾನಿಗೆ ಬಿದ್ದೋಗಿರ್ತ ಬಿದ್ದೋಗಿರ್ತಕ್ಕಂಥ ಮನೆಗಳು ಬೇಸ್ಮೆಂಟ್ ಹಾಕಿ ಜನ ಕಾಯ್ತಾವ್ರೆ ಅಧ್ಯಕ್ಷರೇ ಅವ್ರಿಗೆ ಬೇಸ್ಮೆಂಟ್ಗೆ ಮಾತ್ರ ಅನುದಾನ ಬಂದಿದೆ ಮನೆ ಕಟ್ಟಕ್ಕೆ ಅನುದಾನ ಅಲ್ಲಿಗೆ ಸ್ಟಾಪ್ ಆಗಿದೆ ನಾಲ್ಕು ವರ್ಷಗಳಿಂದ ಬಂದಿಲ್ಲ ಅಧ್ಯಕ್ಷರೇ ಹಿಂಗ್ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಬೋರ್ವೆಲ್ ಹಾಕಿದ್ದಾರೆ ಎಲೆಕ್ಟ್ರಿಫಿಕೇಶನ್ ಮಾಡಿಲ್ಲ ಅದಾದ ನಂತರ ಇವತ್ತು ಏ ನಮ್ಮ ಹುಣಸೂರು ಲಕ್ಷ್ಮಣ ತೀರ್ಥ ನದಿ ಹರಿಯುತ್ತೆ ನಮ್ಮ ಹುಣಸೂರು ತಾಲೂಕಿನ ನಗರದ ಹೃದಯದಲ್ಲಿ ಹೃದಯ ಪ್ರದೇಶದಲ್ಲಿ ಲಕ್ಷ್ಮಣ ತೀರ್ಥ ನದಿ ಹರಿಯುತ್ತೆ ನಮ್ಮ ಹುಣಸೂರಿನ ನಗರದ ಸಂಪೂರ್ಣ ಯುಜಿಡಿ ಸಂಪೂರ್ಣ ಯುಜಿಡಿ ನೀರು ಲಕ್ಷ್ಮಣ ತೀರ್ಥ ನದಿಯನ್ನ ಸೇರ್ತಾ ಇದೆ ಅಧ್ಯಕ್ಷ್ರೆ ಲಕ್ಷ್ಮಣ ತೀರ್ಥ ನದಿ ಬಂದು ಕಾವೇರಿ ನದಿ ಸೇರಿಸುತ್ತೆ ಕಾವೇರಿ ಅದೇನೆ ಕಾವೇರಿ ನದಿ ಸೇರ್ತಾ ಇದೆ ಕಾವೇರಿ ನದಿಯಿಂದ ಇವತ್ತು ಬೆಂಗಳೂರು ಮೈಸೂರು ಎಲ್ಲ ಕಡೆ ಕುಡಿಯೋ ನೀರನ್ನ ಅದ್ನೆ ಬಳಸ್ತಾ ಇದ್ವಿ ಅಧ್ಯಕ್ಷೆ ಆದ್ರಿಂದ ಹುಣಸೂರು ನಗರಕ್ಕೆ ಯು ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥ ಮನವಿಯನ್ನ ಈಗಾಗಲೇ ಹಲವಾರು ಬಾರಿ ಸರ್ಕಾರಕ್ಕೆ ಪ್ರಪೋಸಲ್ ಸಹ ತಲುಪ್ಸಿದಿವಿ ಅಧ್ಯಕ್ಷರೇ ಆದ್ರಿಂದ ಅದನ್ನ ಅವಶ್ಯಕವಾಗಿ ಅತಿ ಜರೂರಾಗಿ ಮಾಡಿಕೊಟ್ರೆ ಒಳ್ಳೇದು ಅಧ್ಯಕ್ಷರೇ ಜೊತೆಗೆ ನಮ್ಮಲ್ಲಿ ಇರ್ತಕ್ಕಂಥ ವೆಟರ್ನರಿ ಹಾಸ್ಪಿಟ್ಲ್ಗಳು ಪಿ ಎಚ್ ಸಿ ನಗರಸಭೆ ಇಲ್ಲೆಲ್ಲ ಕಡೆ ಅಧ್ಯಕ್ಷರೇ ನಮ್ಮ ಏನು ಸ್ಟಾಫ್ಗಳು ಬಹಳ ಕೊರತೆ ಇದೆ ಅಧ್ಯಕ್ಷ ಈಗ ಮನೆ ಸಚಿವರು ಇಲ್ಲೇ ಇದ್ದಾರೆ ಅವ್ರೇನು ನೇಮಕಾತಿ ಮಾಡಿದೀವಿ ಅಂತಕ್ಕಂಥ ಮಾತನ್ನು ಸಹ ಹೇಳಿದ್ದಾರೆ ಪಿ ಎಚ್ ಗಳಲ್ಲಿ ಅಧ್ಯಕ್ಷೆ ಡಾಕ್ಟರ್ ಅಧ್ಯಕ್ಷೆ ಡಾಕ್ಟರ್ ಸ್ಟಾಫ್ ಇಲ್ಲ ಡಿ ಗ್ರೂಪ್ ನೌಕರ್ಗಳಿಲ್ಲ ಆದ್ದರಿಂದ ಬಹಳಷ್ಟು ಸಮಸ್ಯೆ ನಮ್ಮ ಹುಣಸೂರು ಇಡೀ ತಾಲೂಕಿನಲ್ಲಿ ಆಗ್ತಾ ಇದೆ ಜೊತೆಗೆ ಇವತ್ತು ನಮ್ಮದು ಬಹಳ ಹಿಂದುಳಿದ ಹಿಂದುಳಿದಿರ್ತಕ್ಕಂಥ ಪ್ರದೇಶ ಅಧ್ಯಕ್ಷೆ ಇವತ್ತು ಅಲ್ಲಿ ವಾಸ ಮಾಡತಕ್ಕಂಥವ್ರು ಅಲ್ಪಸಂಖ್ಯಾತರು ಜೊತೆಗೆ ಎಸ್ ಸಿ ಎಸ್ ಟಿ ಎಲ್ಲ ಅಲ್ಪಸಂಖ್ಯಾತರು ಅಲ್ಲಿದ್ದಾರೆ ಅಧ್ಯಕ್ಷೆ ಶೇಕಡ ಅರವತ್ತರಿಂದ ಅರವತ್ತೈದರಷ್ಟು ಜನ ಈ ನಮ್ಮ ಏನು ಹಿಂದ ವರ್ಗಕ್ಕೆ ಸೇರ್ತಕ್ಕಂಥ ಪ್ರದೇಶ ಕಳೆದ ಬಾರಿ ಕಳೆದ ಎರಡು ವರ್ಷಗಳಿಂದ ನಮಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಪ್ರಗತಿ ಕಾಲೋನಿಗಳ ಅಭಿವೃದ್ಧಿಗೆ ಕೇವಲ ಒಂದೇ ಒಂದು ಕೋಟಿ ಅನುದಾನ ಕೊಟ್ಟಿದ್ದಾರೆ ಅಧ್ಯಕ್ಷರೇ ಇನ್ನು ಟಿ ಎಸ್ ಪಿ ಅನುದಾನದಲ್ಲಿ ಕೇವಲ ಎಪ್ಪತ್ತೈದು ಲಕ್ಷ ಕೊಟ್ಟಿದ್ದಾರೆ ಅಧ್ಯಕ್ಷರೇ ಎರಡು ವರ್ಷದಲ್ಲಿ ಟಿ ಎಸ್ ಪಿ ಅನುದಾನ ಎಪ್ಪತ್ತೈದು ಲಕ್ಷ ಎಸ್ ಸಿ ಪಿ ಅನುದಾನ ಒಂದು ಕೋಟಿ ಇಷ್ಟು ಬಿಟ್ರೆ ಪ್ರಗತಿ ಕಾಲೋನಿಗಳ ಅಭಿವೃದ್ಧಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ ಅಧ್ಯಕ್ಷರೇ ಜೊತೆಗೆ ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಬಹಳಷ್ಟು ನಮ್ಮ ನಗರಸಭೆ ಒಳಗಡೆ ನಗರಸ ನಗರದಲ್ಲಿರ್ತಕ್ಕಂಥ ರಸ್ತೆಗಳಿಗೆ ಹೋಗೋಕ್ಕೆ ಆಗ್ತಿಲ್ಲ ನಾವು ಯಾರು ಓಡೋಕ್ಕೂ ಸಹ ಆಗ್ತಾ ನಗರದ ಮಧ್ಯದಲ್ಲಿ ರಸ್ತೆಗಳ ರಸ್ತೆಗಳನ್ನು ಕೊಡಿಸ್ಬೇಕು ವಿಶೇಷವಾಗಿ ಅಧ್ಯಕ್ಷೆ ನಮ್ಮದು ಕಾಡಂಚಿನ ಪ್ರದೇಶ ನಾಗರೊಳೆ ನಮ್ಮದು ಬಹಳಷ್ಟು ಕಾಡಂಚಿನ ಪ್ರದೇಶಗಳು ಬರುತ್ತೆ ನಾವು ಪ್ರತಿ ಸರಿ ಗಜಪಯಣ ದಸರಾ ಏನು ಪ್ರಾರಂಭ ಮಾಡ್ತೀವಿ ಅಲ್ಲಿ ಮಾನ್ಯ ಸಚಿವರು ನಮ್ಮ ಅರಣ್ಯ ಇಲಾಖೆ ಸಚಿವರು ಇರ್ತಾರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ತಾರೆ ಅಲ್ಲೆಲ್ಲರೂ ಸಹ ಸೇರ್ತೀವಿ ಅಲ್ಲಿ ಬಹಳಷ್ಟು ಮನವಿಗಳನ್ನ ಮಾಡಿದ್ದೀನಿ ಆದರೂ ಸಹ ಪದೇ ಪದೇ ನಮ್ಮ ಅರಣ್ಯ ಇಲಾಖೆಯ ಅಧಿಕಾರಿಗಳು ನಮ್ಮ ಕಾಡಂಚಿನ ಪ್ರದೇಶ ಅಲ್ಲಿ ಕಿಕ್ಕೇರಿಕಟ್ಟೆ ಉಡುವಿಪುರೀರ್ನೊಸಳ್ಳಿ ಇದೆಲ್ಲ ಗ್ರಾಮಗಳಿದಾವೆ ಅಧ್ಯಕ್ಷೆ ಪದೇ ಪದೇ ಮಾನ್ಯ ಸಚಿವರು ಎರಡು ಬಾರಿ ಹೇಳಿದ್ದಾರೆ ಅಲ್ಲಿಗೆ ನೋಟಿಸ್ ಕೊಡಬೇಡಿ ಅಂತ ಇರ್ತಕ್ಕಂಥವ್ರು ಸಣ್ಣ ಸಣ್ಣ ಹಿಡೋಳಿದ್ರು ಒಂದು ಎಕ್ರೆ ಅರ್ಧ ಎಕರೆ ಎರಡು ಎಕರೆ ಇರ್ತಕ್ಕಂಥವ್ರು ಅವನು ಹೋಗ್ಲಪ್ತಕ್ಕ ಕೆಲಸ ನಮ್ಮ ಅರಣ್ಯ ಇಲಾಖೆ ಈಗಾಗಲೇ ಅಧಿಕಾರಿಗಳು ನೋಟಿಸ್ ಕೊಡೋದ್ರ ಮುಖಾಂತರ ಮಾಡ್ತಾ ಇದ್ರೆ ದಯಮಾಡಿ ನಮ್ಮ ರೈತರನ್ನ ರಕ್ಷಣೆ ಕೊಡಬೇಕಾದಂಥ ಜವಾಬ್ದಾರಿ ಸರ್ಕಾರಕ್ಕಿದೆ ಅದನ್ನ ಮಾಡಿಸ್ಬೇಕು ಅಂತಕ್ಕಂಥ ಒಂದು ವಿಚಾರವನ್ನ ಹೇಳ್ತಾ ಓಕೆ ಕೊನೆಯದಾಗಿ ಕೊನೆದಾಗಿ ಅಧ್ಯಕ್ಷರೇ ಒಂದೇ ನಮ್ಮ ಬಿ ಖಾತೆ ಬಿ ಖಾತೆ ಆಗಿದೆ ಅಧ್ಯಕ್ಷರೇ ಬಿ ಖಾತೆ ಮೇಲೆ ಲೈಸೆನ್ಸ್ ಕೊಡ್ತಾ ಇಲ್ಲ ಬಿ ಖಾತೆ ಮಾಡಿರ್ತಕ್ಕಂಥ ಉದ್ದೇಶ ಏನು ಟ್ಯಾಕ್ಸ್ ಕಲೆಕ್ಷನ್ ಒಂದೇನಾ ಅದ್ರ ಮೇಲೆ ದಯಮಾಡಿ ಸರ್ಕಾರ ನೋಡ್ಬೇಕು ಬಿ ಖಾತೆ ಏನ್ ಕೊಡ್ತಾ ಇದೀರಿ ದಯಮಾಡಿ ಕಟ್ಟಡವನ್ನ ಕಟ್ಟಿಕೆ ಲೈಸೆನ್ಸ್ ಕೊಡ್ಬೇಕು ಅಂತಕ್ಕಂತ ಮನವಿ ಮಾಡ್ತೀನಿ ಅಧ್ಯಕ್ಷ